ನಾನು ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತೇನೆ.
ಏನೂ ಆಗೋದಿಲ್ಲ, ನಮ್ಮ ಶರೀರ ಅದು ತಗೊಳುತ್ತೆ. Hundred and two two point five ಹೋದರೆ ಆವಾಗ ತೋರಿಸಿದ್ರು, ಇಲ್ಲಂದ್ರೆ ಬೇಡ. ಅದಕ್ಕೆ ಬದಲು ಇವರು ಹೇಳ್ತಾರೆ ಫೆರ್ರಮ್ ಫಾಸ್ ಬರ್ಕೊಳ್ಳಿ ಬೇಕಾದರೆ, ಫೆರ್ರಮ್ ಫಾಸ್, ಮ್ಯಾಗ್ ಫಾಸ್, ಕಾಲಿಫಾಸ್, ಈ ಮೂರು ಮಿಕ್ಸ್ಚರ್ ಮಾಡಿಬಿಟ್ಟು ಒಂದೊಂದು ಟ್ಯಾಬ್ಲೆಟು ಮಕ್ಕಳಿಗೆ ಕೊಟ್ಟರೆ ಕಡಿಮೆ ಆಗುತ್ತೆ. ದೊಡ್ಡವರು ತಗೋಬೋದು, ಏನು ತೊಂದರೆ ಇಲ್ಲ. ಮಕ್ಕಳಿಗೆ ಅಂದರೆ ಒಂದೊಂದು ಟ್ಯಾಬ್ಲೆಟು ಪೌಡರ್ ಮಾಡಿಕೊಡಿ, ದೊಡ್ಡವರು ಅದೇ ಟೂ ಟೂ ಟ್ಯಾಬ್ಲೆಟ್ ಸಿಕ್ಸ್. ಬೆಳ್ಳಗಿದ್ದವರು ಅರ್ಧ ಗಂಟೆ ಕೂತ್ರೆ ಸಾಕು. ಸ್ವಲ್ಪ ಕಪ್ಪಗಿದ್ದವರು ಒಂದು ಗಂಟೆ ಮಿನಿಮಮ್ ಬೆನ್ನು ಸೂರ್ಯಕ್ಕೆ ತೋರಿಸೋದು, ಅಲ್ಲಿ ವಿಟಮಿನ್ ಡಿ ಸ್ಟಾರ್ಟ್ ಆಗುತ್ತೆ, ಥೈರಾಯ್ಡ್ ಟ್ಯಾಬ್ಲೆಟ್ಸ್ ಎಷ್ಟೋ ಕಡಿಮೆ ಆಗುತ್ತೆ. ಅರವತ್ತು ವರ್ಷ ಆದಮೇಲೆ ನೀವು ಹೇಗೆ ಗಟ್ಟಿಯಾಗಿರ್ತೀರಿ, ಎಷ್ಟು ವಯಸ್ಸಿನಲ್ಲಿ ಇರ್ತೀರಿ ಅಂದರೆ, if you walk fast you are able to, ಅಂದರೆ ವೇಗವಾಗಿ ನಡ್ ನಡ್ ಸಾಧಾರಣ ನಡ್ ನಡ್ತಾ ಇದ್ದೀರಾ, ವೇಗವಾಗಿ ನಡಲಿಕ್ಕೆ ಸಾಧ್ಯ ಆಗಿದೆ, you will live long. ಆದಷ್ಟು ಮಟ್ಟಿಗೆ ಸಸ್ಯಾಹಾರ ಆಹಾರ ತಗೋಬೇಕು, ಮಾಂಸಾಹಾರ ತಗೋಬಾರ್ದು. ಈ ಆಹಾರದಲ್ಲಿ ಮಾತಾಡಬೇಕಾದ್ರೆ ಗಂಧ, ಭಸ್ಮ, ತಿಲಕ ಲೆಕ್ಚರ್ ಅರೇಂಜ್ ಮಾಡಿ ಕೃಷ್ಣನವರೇ, ನಾನು ಹೇಳ್ತೀನಿ.
ಹೇಳಿ.
ರಿಚುವಲ್ಸ್, ರಿಲೆವೆನ್ಸ್ ಆ್ಯಂಡ್ ರಿಲಿಜನ್, ಇದೊಂದು ಟಾಪಿಕ್ ಇದೆ. ನಾವು ಕುಂಕುಮ ಇಟ್ಕೋಬೇಕು, ಯಜ್ಞೋಪವೀತ ಹಾಕೋಬೇಕು, ಇದೆಲ್ಲ ಒಂದು ಕಾರಣ ಇದೆ, ಅದು ಯಾರು ಹೇಳಲ್ಲ. ಅಲ್ಲಿ ಒಂದು ಇಂಜಿನಿಯರು ಮತ್ತು ನಾನು ನಾನು ಮೆಡಿಸಿನ್
ಶ್ರೀರಾಮ ಮಂದಿರದ ಆಮ್, ಎಲ್ಲ ಸಮಿತಿಯ ಸದಸ್ಯರ ಪರವಾಗಿ, ಕಿಕ್ಕೇರಿ ಹೆಲ್ತ್ ಕೇರ್ ಅಕಾಡೆಮಿ ಪರವಾಗಿ, ಆ, ಅವರು ಸ್ಥಾಪಿಸಿರುವಂಥ ಕಿಕ್ಕೇರಿ ಕರ್ನಾಟಕ ಕ್ವಾಲಿಫೈಡ್ ಹೋಮಿಯೋಪತಿ ಡಾಕ್ಟರ್ಸ್ ಅದರ ಕಡೆಯಿಂದ ಅವ್ರ ಪರವಾಗಿ, ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ.
ಜ್ಞಾನ ಇದೆ, ಅವ್ರ ಡಿಪಾರ್ಟ್ಮೆಂಟಲ್ಲಿ ಒಂದು ಕ್ಯಾಂಪ್ ಮಾಡೋಣ ಅಂತ.
ಮೇಡಮ್, ಮಾಡಬೇಕು.
You don't expect anything madam, you allow us to treat your all officers. Lecture ಕೊಡೋಣ, ಮೆಡಿಸಿನ್ಸ್ ಕೊಡೋಣ, ಕನ್ಸಲ್ಟ್ ಮಾಡಿ ನಿಮ್ಮ department. And I don't expect one single rupee from you.
Very good.
Sir, ಒಂದು ರಿಕ್ವೆಸ್ಟ್.
ದಿವಸದ ಎರಡು ದಿವಸ ಮಾಡಿ ಸಾಕಷ್ಟು, ಜಾಸ್ತಿ ಬೇಡ. ಉಪವಾಸದಲ್ಲಿ ಕಂಪಲ್ಸರಿ ನೆನ್ಪಿಟ್ಕೊಳ್ಳಿ, ಔಷಧಿ ತಗೋಬಾರ್ದು. ಅದು ಬೇರೆ ಯಾವ್ದಾದ್ರು ಮೆಡಿಕೇಶನ್ ಇದ್ರೆ ತಗೋಬಾರ್ದು, ಅದನ್ನು ನಿಲ್ಲಿಸ್ಬೇಕಾಗುತ್ತೆ. ಯಾಕೆಂದ್ರೆ ನೀವು ಮೆಡಿಕೇಶನ್ ತಗೋಬೇಕಂದ್ರೆ ಏನಾರ ತಿಂದು ತಗೊಳ್ಳಿ ಅಂತ ಅಂಥವು ಇದ್ರೆ ನಿಲ್ಲಿಸ್ಬೇಕು ಉಪವಾಸದಲ್ಲಿ ಮಾತ್ರ. ಅದು ಗಮನದಲ್ಲಿ ನೀವು ಇಟ್ಕೋಬೇಕು. ಇನ್ನ ಆಗ್ಲೇ ತುಂಬಾ ವರ್ಷದಿಂದ ಡಯಾಬಿಟಿಕ್ ಇದೆ ಸರ್, ಆಗ್ಲೇ ಬೇರೆದಕ್ಕೆಲ್ಲ ಔಷಧ ತಗೋತಾ ಇದ್ದೀವಿ, ಆಸ್ತಮಾ ನಮಗೆ ಮೊದಲಿಂದ ಇದೆ ಅಂಥವ್ರು ಸ್ವಲ್ಪ ಲಾಂಗ್ ಫಾಸ್ಟಿಂಗ್ ಹೇಳ್ತೀವಿ ಅವರಿಗೆ.
ಅವರು
ನಮ್ಮ ಡಾಕ್ಟರ್ ಮಣಿಯನ್ ಥರ ಬರೀ ಹಣ್ಣು ತರಕಾರಿ ಎಲ್ಲ ಒಂದು ಎರಡು ಮೂರು ತಿಂಗಳು ಬಿಡೋದು, ಬಾಡಿನಲ್ಲಿ ರೆಸಿಸ್ಟೆನ್ಸ್ ಬರುತ್ತೆ. ಆಮೇಲೆ ಏನ್ ಮಾಡೋದು, ನಿಮ್ಮ ಮೆಡಿಸಿನ್ ತಗೋತಾ ಇರ್ಬೋದು, ಈ ಆಹಾರ ಚಿಕಿತ್ಸೆ ತಗೋಬೋದು, ನೀರಿನ ಚಿಕಿತ್ಸೆ ಬರುತ್ತೆ. ನಮ್ಮ ಡಾಕ್ಟರ್ ಸವಿತಾ ಬಂದಿದ್ದಾಗಲೇ, ಅವ್ರು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಾ ಅಥವಾ ಇಲ್ಲಿ ಬಂದಿಲ್ಲ ಇಲ್ವಾ?
ಇಲ್ಲ, ಸ್ಟಾಪ್ ಮಾಡಿ.
ಸರಿ, ಹಾ ಸ್ಟಾಪ್ ಮಾಡಿದ್ದಾರೆ. ಓಕೆ, ಅವ್ರು ಇಲ್ಲೇ ಇರೋದಲ್ಲ, ಮೈಸೂರಲ್ಲಿ ಇರೋದು. ಬಹಳ ಸಂತೋಷ.
ಆಗಲೇ ಒಬ್ಬರು ನೃತ್ಯ ಮಾಡಿಸಿದಾರಲ್ಲ, ಅವರ ಆ ಮಗುವಿನ ತಾಯಿ ನ್ಯಾಚುರೋಪತಿ ಡಾಕ್ಟರ್ ಅವರು.
ಅವ್ರ ಮಗಳೇ.
ಸೊ ಅಂತ ಯಾರ್ದಾರು ಸಂಪರ್ಕ ಮಾಡ್ಕೊಂಡು ನೀವು ಉಪವಾಸದ ಬಗ್ಗೆ ತಿಳ್ಕೊಂಡ್ಬಿಟ್ಟು ತದನಂತರದಲ್ಲೇ ನೀವು ಉಪವಾಸನ ಶುರು ಮಾಡ್ಕೋಬೇಕು. ಉಪವಾಸ ಎಷ್ಟು ದಿವಸ ಮಾಡ್ಬೋದು ನೋಡ್ರಿ, ಸೈನ್ಸ್ ಏನು ಹೇಳುತ್ತೆ, ನಮ್ಮ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ನಮ್ಮ ದೇಹದಲ್ಲಿ ಕೊಬ್ಬಿದೆ, ಆಯ್ತಾ ಇಲ್ಲ? ಫ್ಯಾಟ್ ಇದೆ ನಮ್ಮಲ್ಲಿ ದೇಹದಲ್ಲಿ ಆಗಲೇ ಸಂಗ್ರಹವಾದ ಫ್ಯಾಟ್ ಇದೆ, ಬೊಜ್ಜು.
ಹೆಚ್ಚಿನದಾಗಿ ನಾವು ಆರೋಗ್ಯನ ಹಾಳು ಮಾಡ್ಕೊಂಡು ಮಾಡ್ಕೊಂಡು ನಮ್ಮಂತ ಡಾಕ್ಟರ್ಗಳನ್ನೇ ದುಡ್ಡು ಮಾಡ್ತಾ ಇದ್ದೀರೋ ಅಷ್ಟೇ ಹೊರತು ನಿಮ್ಮ ಆರೋಗ್ಯವನ್ನ ನೀವು ಆ, ವೃದ್ಧಿಪಡಿಸ್ಕೊಳ್ಳುವಂಥದ್ರಲ್ಲಿ ಅಥವಾ ನಿಮ್ಮ ಆರೋಗ್ಯವನ್ನ ನೀವು ಸರಿಪಡಿಸ್ಕೊಳ್ಳುವಂಥದ್ರಲ್ಲಿ ಕೆಲಸ ಈಗಿನ ಜನರೇಷನ್, ಅದರಲ್ಲೂ ಈಗ ಒಂದ್ ಸ್ವಲ್ಪ ಆದ್ರೆ ನಿಮ್ಗಳಿಗೆ ಇಂಟ್ರೆಸ್ಟ್ ಇದೆ, ನಮ್ಮ ಜನರೇಷನ್ ಅವರುಗಳಿಗಂತೂ ಅದು ಎಲ್ಲೂ ಖಂಡಿತ ಇಲ್ವೇ ಇಲ್ಲ. ಸೊ ಅಷ್ಟೇದಾಗಿ ಆ ರೀತಿ ಆಗೋಗಿದೆ. ಹೀಗಿರುವಾಗ ಸೊ ಮೊದಲನೇದಾಗಿ ಋತುಚರ್ಯ ಅಂದ್ರೆ ಯಾವ ಋತುವಿನಲ್ಲಿ ಯಾವ ಆಚರಣೆಗಳನ್ನ ಮಾಡಬೇಕು ಅನ್ನೋದನ್ನ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಪ- ಏನು ನಮ್ಮ ಆಚಾರ್ಯರು ಚರಕ, ಸುಶ್ರುತ, ವಾಗ್ಭಟರು ಮೂರ್ ಸಾವಿರ ನಾಲ್ಕು ಸಾವಿರ ವರ್ಷಗಳ ಹಿಂದೆನೆ ಎಲ್ಲವನ್ನೂ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಯಾವ್ಯಾವ ಋತುವಿನಲ್ಲಿ ಹೇಗಿರ್ಬೇಕು ಅನ್ನೋದನ್ನ. ಸೊ ಫಸ್ಟ್ ಅವ್ರು ಹೇಳೋದು ದಿನಚರ್ಯ. ಫಸ್ಟ್ ದಿನವನ್ನ ಕರೆಕ್ಟ್ ಆಗಿ ನಾವು ಫಾಲೋ ಮಾಡಬೇಕು. ಆಮೇಲೆ ಋತುಚರ್ಯ ಹೇಳಿದ್ದಾರೆ. ಮೂರನೇ ಚಾಪ್ಟರ್ ಅಲ್ಲಿ ಋತುಚರ್ಯ ಬರುತ್ತೆ. ಚರಕ ಫಸ್ಟ್ ಶುರು ಮಾಡೋದು ದಿನಚರ್ಯ. ಮೊದಲನೇ ಚಾಪ್ಟರ್ ನಾವು ಆ, ತುಂಬಾ ಜೀವನ ನಮ್ದು ಸ- ಸರಿಯಾಗಿ ಆರೋಗ್ಯವಾಗಿ ಬದುಕಬೇಕಾದ್ರೆ ಏನೇನ್ ಮಾಡ್ಬೇಕು ಅಂತ ಮೊದಲನೇ ಚಾಪ್ಟರ್ ಅಲ್ಲಿ ಹೇಳಿದ್ರೆ, ಎರಡನೇ ಚಾಪ್ಟರ್ ದಿನಚರ್ಯ ಬಗ್ಗೆ, ಯಾವ್ಯಾವ ದಿನ ದಿನಚರ್ಯದಲ್ಲಿ ಬೆಳಗ್ಗೆ ಎದ್ದಾಗ ಎಷ್ಟೊತ್ತಿಗೆ ಎದ್ದೇಳ್ಬೇಕು, ಏನೇನ ಹೇಗೆ ಹೇಗೆ ಮಾಡ್ಬೇಕು ಅಂತ ಎರಡನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ. ಮೂರನೇ ಚಾಪ್ಟರ್ ಬರೋದೇ ಋತುಚರ್ಯ. ಸೊ ನೋಡಿ ಅವ್ರು ಎಷ್ಟು ಪರ್ಫೆಕ್ಟ್ ಆಗಿ ಎಷ್ಟು ನೀಟಾಗಿ ಹೇಳಿದ್ದಾರೆ. ಇವಿಷ್ಟು ಆದ್ಮೇಲೆ ಕೊನೆಗೆ ಬರೋದು ಚಿಕಿತ್ಸಾಧ್ಯಾಯ. ಅದು ಯಾವಾಗ ಕೊನೆಯ ಚಾಪ್ಟರ್. ನೀವು ಫಸ್ಟ್ ಇದಿಷ್ಟು ಮಾಡಿ, ಇದಿಷ್ಟು ನೀವು ಕರೆಕ್ಟ್ ಆಗಿ ಮಾಡಿಲ್ಲ ಅಂದ್ರೆ ರೋಗ ಬರುತ್ತೆ. ಸೊ ಅವಾಗ ಕೊನೆ ಚಿಕಿತ್ಸೆ ಕೊಡ್ತೀನಿ ಅಂತ. ಅಲ್ಲಿವರೆಗೂ ನಿಮ್ಗೆ ಚಿಕಿತ್ಸೆ ಬೇಕಿಲ್ಲ. ನೀವು ಇದಿಷ್ಟು ಕರೆಕ್ಟ್ ಮಾಡಿದ್ರೆ ನೀವು ಕೊನೆ ಚಾಪ್ಟರ್ ಹೋಗ್ಲೇಬೇಕಿಲ್ಲ ಅಂತ ಅರ್ಥ ಅವ್ರದ್ದು. ಆಗಿದ್ದು ನಾವ್ ಯಾರು ಮಾಡ್ತಾ ಇಲ್ಲ, ಅದಕ್ಕೆ ಕೊನೆ ಚಾಪ್ಟರ್ ವರೆಗೂ ಎಲ್ಲರೂ ಹೋಗ್ತಾ ಇದೀವಿ. ಸೊ ಮೊದಲನೇದಾಗಿ ಋತುಚರ್ಯದಲ್ಲಿ ನೋಡೋದಾದ್ರೆ ಫಸ್ಟ್ ನಾವು ಋತುಗಳನ್ನ ಯಾವ್ಯಾವ್ದಂತ ನೋಡೋದಾದ್ರೆ, ಶೆಟ್ರಿಗೆ ಅವರ ಹುಟ್ಟುಹಬ್ಬದ ಆ ನಂತರದ ದಿನದಲ್ಲಾದ್ರೂ ಬಿಲೇಟೆಡ್ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ. ಸೊ ಋತುಚರ್ಯ ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಇದು ನಮ್ಮ ಋತುಗಳು ಇರುವಂತದ್ದು. ಆದ್ರೆ ಜಾನ್ವರಿ ಫೆಬ್ರವರಿಗೆ ಅಂದ್ರೆ ಈಗಿನ ಕಾಲಕ್ಕೆ ತಕ್ಕಂತೆ ಕನ್ವರ್ಟ್ ಮಾಡಿ ನಾವು ಹೇಳಿದ್ರೆ ನಾವೊಂದು ಮಧ್ಯ ಜನವರಿಯಿಂದ ಆಲ್ಮೋಸ್ಟ್ ಒಂದು ಮಧ್ಯ ಮಾರ್ಚ್ ವರೆಗೆ ಬರುತ್ತೆ.
ನಲ್ಲಿ ಕೋಕೋನಟ್ ಮಾಡಿ ಏನು ಮಾಡಿದ್ರು ಫುಡ್ ಮೆಡಿಸಿನ್, ಈವನ್ ಕೋಲ್ಡ್ ಕ್ಯಾನ್ಸರ್ ಮಾತ್ರ ಸಕ್ಸಸ್ಫುಲ್ ಆಗಿ ಹೋಗ್ತಾರೆ.
ನೋಡಿ, ಅದು ನಮ್ಮ ಹಬ್ಬಗಳು ಕೂಡ ಎಷ್ಟು ಪರ್ಫೆಕ್ಟ್ ಆಗಿ ಪ್ಲೇಸ್ ಮಾಡಿದ್ದಾರೆ. ಮಧ್ಯ ಜನವರಿ ಅಂದ್ರೆ ಹದಿನೈದು ಜಾನ್ವರಿ ಆರು.
ನೇಚರ್ ಆಗಿ ಮಾಡಿದ್ರು ಅವರು.
ಇದು ಮೂವತ್ತೈದು ವರ್ಷದಿಂದ ಇವರು ಗುಣವಾಗಿ ಬಂದಿದ್ದಾರೆ.
ನನಗೇನು ತೊಂದರೆ ಇಲ್ಲ ಗುಣಕ್ಕೆ. ಟಿಲ್ ನಾವು ನನಗೆ ಹೆಡ್ಡೇಕ್ ಕೂಡ ಬಂದಿದ್ದಿಲ್ಲ. ನಾನು seventy four running, I am hale and healthy. ನಮಗೇನು ತೊಂದರೆ ಇಲ್ಲ. ನಾನು ಇದು ಏಯ್ಟಿ ತ್ರೀಲಿಂದ ಮುಳ್ಕೂರು ಜೊತೆಗೆ ಇವ್ರ ಜೊತೆ ಎಲ್ಲ ಕರ್ನಾಟಕ ಪೂರ್ತಿ ಓಡಾಡಿದ್ದೀನಿ. ಇದಕ್ಕೋಸ್ಕರ ಬರೀ nature food preparation first first Karnataka ಮಾಡಿದ್ದು ನಾನೇ, ವಿತೌಟ್ ಫೈರ್.
ನಾವು
ಸುಮಾರು ಯಾವುದು.
ಸಿ ಐ ಡಿ ಬೆಂಗಳೂರು ಇವರು ಬರಬೇಕಾಗಿದ್ದು ಮಾರ್ಗ ಮಧ್ಯೆ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರ ಫೋನ್ ಸಿಗ್ತಾ ಇಲ್ಲ. ಆ, ಇನ್ನು ಸಮಯ ಕಾಯಲಿಕ್ಕೆ ಆಗೋದಿಲ್ಲ. ಆ, ಅವರ ಉಪಸ್ಥಿತಿಯಲ್ಲಿ ನಾವು ಪ್ರಾರಂಭ ಮಾಡೋಣ. ಆ, ಶ್ರೀಮತಿ ಸವಿತಾ ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರ ಉಪಸ್ಥಿತಿಯಲ್ಲಿ ಅವರಿಗೆ ನಮಸ್ಕಾರಗಳನ್ನ.
ರಾಮಮಂದಿರ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ಅತಿಥಿಗಳು ಹಾಗೂ ಶಿಬಿರಾರ್ಥಿಗಳು ಕೃಷ್ಣ ಶೆಟ್ಟರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿದರು.
ನಾವೆಲ್ಲ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರು ವಾಸ್ತು ಸಲಹೆ ಬಗ್ಗೆ ಅವರು ಈಗ ಹೇಳ್ತಾರೆ. ನಾವು ಉಪನ್ಯಾಸವನ್ನ.